ಎಲ್ರಿಗೂ ನಮಸ್ಕಾರ. ನಾನು ನಿರಂಜನ್, ನನ್ನ ಜೊತೆ ನಮ್ಮ ಅಮ್ಮ ಇದ್ದಾರ. ನಾವು ಚದುರಂಗ ಕನ್ನಡದಲ್ಲಿ ಇವತ್ತೊಂದು ಮೂರನೇ ಭಾಗ ಮಾಡ್ಲಿತ್ತೀವಿ, ಹೌದಿಲ್ಲೋ?
ಹ್ಞೂ, ಇವತ್ತು ಮೂರನೇದು.
ಮೊದಲೇದು ಎರಡನೇ ಭಾಗ ನಾವು ಕರ್ನಾಟಕ ರಾಜ್ಯೋತ್ಸವ ದಿವಸ ಮಾಡಿದ್ವಿ. ಸೊ ಅದು ನಮ್ಮಮ್ಮ ಅವ್ರು ತಮ್ಮ ಎಕ್ಸ್ಪೀರಿಯನ್ಸನ್ನು ಹೇಳಿದರು. ಸೊ ಇವತ್ತು ಮತ್ತೆ ಬಂದೀವಿ ಇನ್ನೊಂದು ಸಂಚಿಕೆನಾಗ. ಸೊ ಇವತ್ತು ಹೊಸ ಥೀಮ್ಸ್ ಕಲಿಯೋಣ.
ಹ್ಞೂ,
ರೆಡಿ ಇದ್ದೀರಿ, ಹೌದಿಲ್ಲೋ?
ಓಕೆ.
ಸೊ ಈಗ ಫಸ್ಟ್ ಬಿಗ್ನರ್ಸಿಗೆ ಯಾವ ಥೀಮ್ ಮೊದಲು ಕಲಿಸ್ತಾರ ಕೋಚಸ್ ಯೂಶ್ವಲಿ ಅಂತ ಪಿನ್.
ಹ್ಞೂ ಹ್ಞೂ
ಸೊ ಈಗ ಒಂದು ರಾಜನ ಇಲ್ಲಿ ಇಡ್ತೀನಿ, ಯಾಕಂದ್ರೆ ಗೇಮ್ನಾಗ ರಾಜ ಇರಬೇಕು.
ಓಕೆ, ಪಿನ್. ಹ್ಞೂ ಹ್ಞೂ
ಆಮೇಲೆ ಒಂದು ಕುದುರೆನಲ್ಲಿ ಇಡ್ತೀನಿ, ಇಲ್ಲಿ ಒಂದು ರೂಕನ್ ಇಡ್ತೀನಿ. ಈಗ ಇದನ್ನು ವೈಟ್ ಟು ಪ್ಲೇ ಅಂತ ಅನ್ಕೋಣ. ಸೊ ವೈಟ್ ಟು ಪ್ಲೇ ಅಂತ ಅನ್ಕೊಂಡು ಈ ಪೊಸಿಷನ್ ಇಟ್ಕೊಂಡ್ರೆ, ನೀವು ವೈಟ್ ಇದ್ರೆ ಏನು ಆಡ್ತೀರಿ?
ಹ್ಞೂ ಹಾಂ, ಪಿನ್ ಅಂದರೆ ಈಗ ಪೀಸ್ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೆ ನಾನು ಏನು ಮಾಡ್ತೀನಿ, E two, rook E two.
Rook ಇಟ್ಟು. ಆಮೇಲೆ ಏನಾಗ್ತದೆ, ನೈಟ್ ಅಟ್ಯಾಕ್ ಅದ, ನೈಟ್ ಸರಿಸ್ಲಿಕ್ಕೆ ಆಗೋಲ್ಲ, ಅದಕ್ಕೆ ಇದಕ್ಕೆ ಪಿನ್ ಅಂತ ನೈಟಿಗೆ ಸರಿಸ್ಲಿಕ್ಕೆ ಆಗೋಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಟ್ವಿಸ್ಟ್ ಆ್ಯಡ್ ನೋಡೋಣ ಈ ಕಥೆ ಒಳಗೆ.
ಹ್ಞೂ
ಈಗೇನಾರ ನಾ ಅಕಸ್ಮಾತ್ ಈ ಪೊಸಿಷನ್ ಒಳಗೆ ಸೇಮ್ ಮತ್ತು ಕಿಂಗ್ ತರ್ತೀನಿ, ಇಲ್ಲೊಂದು ಕಿಂಗ್ ಇಡ್ತೀನಿ, ಇಲ್ಲಿ ಮತ್ತೊಂದು ರುಕ್ ಇಡ್ತೀನಿ, ಇಲ್ಲಿ ಒಂದು ನೈಟ್ ಇಡ್ತೀನಿ.
ಹ್ಞೂ ಹ್ಞೂ
ಇಲ್ಲಿಂದ್ರೆ ನಾ ಪಾನ್ ಇಟ್ಟೆ, ಇಲ್ಲೊಂದು ಪಾನ್ ಇಟ್ಟೆ.
ಹ್ಞೂ ಹ್ಞೂ
ಈಗ ವೈಟ್ ಟು ಮೂವ್ ಇದ್ದರೆ ಏನು ಮಾಡ್ತೀನಿ?
Same
Same rook E two. ಅವ್ರು ಅವಾಗ ಡಿಫೆಂಡ್ ಮಾಡಿಕೊಂಡ್ರೆ
ನಾನು ಡಿ ಪಾನ್ ಡಿ ಫೋರ್ ಬಿಡ್ಬೋದು ನೈಟ್ ಅಟ್ಯಾಕಿಗೆ.
ಮಾಡಿ ನೈಟನ್ನು ಹೊಡೆದ್ಬಿಡೋದು. ಇದಕ್ಕೆ ಏನಂತಾರ ಪಿನ್ ಅಂತ.
ಹ್ಞೂ
ಸೊ ನಾವು ಮೊದಲೇ ಥೀಮ್ ಕಲ್ತೀವಿ.
ಹ್ಞೂ
ಈಗ ಒಂದು ಟೆಸ್ಟ್ ತೊಗೋಣ, ನಮಗೆ ಮೊದಲೇ ಥೀಮ್ ಬರ್ತದೇನಿಲ್ಲ. ಸೊ ಪಿನ್ ಒಳಗೆ ಏನಾಗ್ತದಂದ್ರೆ ಆ ಪೀಸ್ ಯಾವ್ದು ಪಿನ್ ಅದ ಅದಕ್ಕಿಂತ ಹೆಚ್ಚಿನ ವ್ಯಾಲ್ಯೂ ಪೀಸ್ ಅದರ ಹಿಂದಿರ್ತದೆ.
ಓಕೆ. ಹ್ಞೂ
ನೆಕ್ಸ್ಟ್ ಪೊಸಿಷನ್ ತೊಗೋಣ. ಕಿಂಗ್ ಇಲ್ಲಿಡೋಣ, ನೈಟ್ ಇಲ್ಲಿಡೋಣ, ರುಕ್ ಇಲ್ಲಿಡೋಣ, ಕಿಂಗ್ ಇಲ್ಲಿಡೋಣ. ಈ ಸಲ ಬಿಷಪ್ ತಗೋಣ. ಓಕೆ, ಈ ಪೊಸಿಷನ್ ಅದ ಇದು ಬ್ಲ್ಯಾಕ್ ಟು ಮೂವ್. ಏನಾಗ್ತದೆ black?
Black to play.
ನಾನು ಬಿಷಪ್ಪಿಗೆ ಅಟ್ಯಾಕ್ ಮಾಡಲಿಕ್ಕೆ ಪಿನ್ ತರಲಿಕ್ಕೆ ಹೆಚ್ ಫೈವ್ ಆಡ್ತೀನಿ.
Rook H so rook H five ಆಡಿದ ಮೇಲೆ ವೈಟ್ ಅವ್ರು ಎಫ್ ಫೋರ್ ಆಡಿದ್ರೆ
ಹ್ಞೂ ಹ್ಞೂ ಫೋರ್ ಆಡಿದ್ರೆ ಒಂದು ನಿಮಿಷ.
ಬಿಷಪ್ ಅಂತೂ ಸಪೋರ್ಟ್ ಆಗಲ್ಲ.
ಹ್ಞೂ
ಮತ್ತು ಪಿಂಗದ ಅಡ್ವಾಂಟೇಜ್ ಹೆಂಗೆ ತಗೋತೀರಿ?
ನಾನೀಗ ಮತ್ತು ಪಾನ್ ಸರಿಸ್ತೀನಿ, ಬ್ಲ್ಯಾಕ್ ಪಾನು.
ಹ್ಞೂ ಇಲ್ಲೇ ಇಲ್ಲೇ
ಅಟ್ಯಾಕ್ ಆನ್ ಬಿಷಪ್. ಇಲ್ಲ, ಅಟ್ಯಾಕ್ ಮಾಡೋದು ಬಿಷಪ್ಪಿಗೆ.
ಹ್ಞೂ ಆಮೇಲೆ ಬಿಷಪ್ ಹೋಗೋದು. ಸೊ ಪಿನ್ ಅಂತೂ ನಾವೇ ಕಲ್ತೀವಿ.
ಹ್ಞೂ
ನೆಕ್ಸ್ಟ್ ಥೀಮ್ ಹೋಗೋಣ. ಸೊ ಪಿನ್ ಕಲ್ತೀವಿ.
ಹ್ಞೂ
ಈಗ ನಾವು ಹೋಗೋದು ನೆಕ್ಸ್ಟ್ ಪೊಸಿಷನ್. ಈಗ ನಾವು ಎಕ್ಸ್ರೇ ಅಟ್ಯಾಕ್ ಅಥವಾ ಸ್ಕಿವರ್ ನೋಡೋಣ. ಇದು ವೈಟ್ ಮೂವ್. ವೈಟ್ ಇದ್ರೆ ಫಸ್ಟ್ ಮೂವ್ ಏನಾಗ್ತದೆ? ಈ ಕಿಂಗನ್ನು ಇಲ್ಲಿ ತೊಗೊಂಡು ಹೋಗ್ತೀರೋ, ರೂಕನ್ನು ಸರಿಸ್ತೀರೋ, ಏನು ಮಾಡ್ತೀರಿ ಪೊಸಿಷನ್?
ಹ್ಞೂ ಕಿಂಗನ್ನು ಮುಂದೆ ತಗೊಂಡು, that is ಕಿಂಗ್ ಎಲ್ಲಿ ಅಂತಂದ್ರೆ F three.
ಈ ಕಿಂಗ್ ಮುಂದೆ ತೊಗೊಂಡು King F three ಏನಾಗ್ತದೆ ಪ್ರಾಬ್ಲಮ್? ನಾವು ಚೆಕ್ ಕೊಡ್ಕೋತ ಕೊಡ್ತಾನೆ, ಆಮೇಲೆ ಕಿಂಗ್ ಸರಿಸ್ಬಿಡ್ತಾನೆ.
ಅಚ್ಚಾ ಅಚ್ಚಾ ಹಾಂ ಹಾಂ
ಇಲ್ಲಿ ಬರೀ ಒಂದೇ ಮೂವ್ ಅದ ವಿನ್ ಆಗ್ಲಿಕ್ಕೆ, ಒಂದೇ move.
So king H three ಇರ್ಬೋದು.
ಕಿಂಗ್ ಎಚ್ ತ್ರೀ ಆಡಿದ್ರೆ ಅವ್ರು ಕಿಂಗ್ ಜಿ ಸೆವೆನ್ ಆಡಿ ಡ್ರಾ ಅಂದ್ಬಿಡ್ತಾರೆ.
ಹ್ಞೂ
ಸೊ ಕಿಂಗ್ ಎಚ್ ತ್ರೀನೂ ಮಿಸ್ಟೇಕ್. ಈ ಪೊಸಿಷನ್ನಾಗ ಪಿನ್ನದ ರಿವರ್ಸ್ ಆಗ್ತದೆ. ಪಿನ್ನಾಗ ಏನಾಗ್ತಿತ್ತು, ಯಾವ್ದು ಪೀಸ್ ಪವರ್ಫುಲ್ ಅದ ಅದು ಪಿನ್ಡ್ ಪೀಸದ ಹಿಂದಿರ್ತಿತ್ತು.
ಹ್ಞೂ ಹ್ಞೂ
ಈಗ ಇಲ್ಲಿ ಉಲ್ಟಾ, ಪವರ್ಫುಲ್ ಪೀಸ್ ಮುಂದಿರ್ತದ, ಅದಕ್ಕಿಂತ ಲೆಸ್ ವ್ಯಾಲ್ಯೂ ಪೀಸ್ ಹಿಂದಿರ್ತದೆ.
ಈಗ ಪಾನ್ ಇದ್ದಂಗೆ.
ಸೊ ಸೊ ಇಲ್ಲಿ ರೂಕ್ ಎಚ್ ಏಟ್. ಐಡಿಯಾ ಏನಪ್ಪ ಅಂದರೆ, ಏನೂ ಮಾಡಿಲ್ಲ ಅಂದ್ರೆ ನಾ ಕ್ವೀನ್ ಮಾಡ್ತೀನಿ ಅಂತ ಹೆದರ್ಸೋದು ಅಪೋನೆಂಟ್.
ಓ, ಸೊ ಅವ್ರು ರೂಕಪ್ಪ
ಸೊ ಅವ್ರು ಹೊಡಿಲೇಬೇಕು. ಈಗ ರೂಕಪ್ಪ ಆಗೋದು ಹೆಂಗೆ?
ಈಗ ಆಗುತ್ತದ. ಬಟ್ ಈಗ ನಾವು ಮತ್ತೆ ಪಿನ್ ಕೊಡ್ತೀವಲ್ಲ ಕಿಂಗಿಗೆ, ಚೆಕ್ ಕೊಡ್ತೀವಿ.
ಇದು ಚೆಕ್ ಕೊಡೋದು. ಇದಕ್ಕಂತಾರೆ x ray attack. X ray ಅಂದ್ರೆ ಅದು ಹೆಂಗೆ ಒಳಗಿಂದ ಸ್ಕ್ಯಾನ್ ಮಾಡ್ತದಲ್ಲ, ಅದಕ್ಕೆ ಎಕ್ಸ್ರೇ.
ಓ ಓ
ಆಮೇಲೆ ಇದಕ್ಕೆ ಸ್ಕಿವರ್ ಅಂತಲೂ ಹೆಸರು ಇರ್ತಾವೆ. ಸೊ ಇದು ನೈನ್ಟೀನ್ ಥರ್ಟಿ ಒಳಗೆ ಒಬ್ರು ಚೆಸ್ ಟೀಚರು ಅವ್ರು ಹಿಂಗೆ ಅಡುಗೆ ಮಾಡೋ ಮುಂದೆ ಅವ್ರಿಗೆ ಅನ್ಸದ, ಓ ಪಿನ್ ಅಂದ್ರೆ ನಾವು ಕಿಚನ್ನಾಗ ಪಿನ್ ಎಲ್ಲ ಒಮ್ಮೆ ಯೂಸ್ ಮಾಡ್ತೀವಿ, ಫೋರ್ಕ್ ಯೂಸ್ ಮಾಡ್ತೀವಿ, ಮತ್ತು ಹಂಗೆ ಇದಕ್ಕೆ ಸ್ಕಿವರ್ ಅಂತ ಮಾಡ್ಬೋದು.
ಹಾಂ ಹಾಂ ಹ್ಞೂ ಹಾಂ ಹಾಂ ಹಾಂ
ಈ ನಾನ್ ವೆಜಿಟೇರಿಯನ್ಸ್ ತಿನ್ನೋರ್ಗೆ ಅದು ಇರ್ತದ, ಲಾಲಿಪಾಪ್, ಚಿಕನ್ ಲಾಲಿಪಾಪ್ ಅಂತ ಹಿಂಗೆ ಇರ್ತದೆ.
ಎಸ್ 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 ಎಸ್
ಸೊ ಅದು ಆ ಥೀಮ್ ಮೇಲೆ ಸ್ಕಿವರ್ ಅಂತ ಹೆಸರಿಟ್ಟ.
ಓಕೆ,
ಸೊ ಈ ಕಿಂಗ್ ಸರ್ಸಿದ ಮೇಲೆ ರೂಕ್ ಇಂಟು
ಹೌದು.
ಈಗ ಇನ್ನೊಂದು ಎಕ್ಸಾಂಪಲ್, ಇದು ಸ್ಕಿವರನ್ನ. ಕಿಂಗ್ ಇಲ್ಲಿ, ಕ್ವೀನ್ ಇಲ್ಲಿ, king, queen. Black to play ಏನು ಆಡೋದು? Black to play ಇಲ್ಲ, black to play and win.
ಒಂದು ಚೆಕ್ ಪಾಸಿಬಿಲಿಟಿ ಅದ,
ಎಲ್ಲಿ?
that is B eight, queen B eight check ಕೊಡೋದು.
Queen B eight check. Okay,
okay, ಅದೊಂದದ. ಅಥವಾ ನಾವಿಲ್ಲಿ ಕ್ವೀನ್ ಬಿ ಫೈವ್ ತೊಗೊಂಡು ಬಂದು ಚೆಕ್ ಕೊಡ್ಬೋದು.
queen B five check. Okay, ಇದನ್ನ ಎಕ್ಸ್ರೇ ಅಟ್ಯಾಕ್ ಅದಕ್ಕೆ ಸ್ಕಿವರ್ ಸಾಧ್ಯತೆ ಕಾಣಿಸ್ತೇನು? ಎರಡು ಮೂರೊಳಗೆ ಸ್ಕಿವರ್ ಅನ್ನಿಸ್ತದೇನು?
ಕ್ವೀನ್ ಬಿ ಏಟನ ಬೆಟರ್ ಅನ್ನ.
ಕ್ವೀನ್ ಬಿ ಏಟ್ ಮತ್ತು ಕ್ವೀನ್ ಬಿ ಫೈವ್ ಈ ಎರಡು ಮೂವ್ಕ್ಕಿಂತಾನೂ ಒಂದು ಬೆಟರ್ ಮೂವ್ ಅದು ಬ್ಲ್ಯಾಕ್ ಕಡೆ ಸ್ಕಿವರ್ ಮಾಡಲಿಕ್ಕೆ.
ಓಕೆ ಓಕೆ, ಕಿಂಗ್ ಸರ್ಸಿದ್ರೆ
ಕಿಂಗ್ ಸರ್ಸಿದ್ರೂ ಚೆಕ್ ಅದ, ಬಟ್ ಅದರಲ್ಲಿ ಸ್ಕಿವರ್ ಆಗೋದಿಲ್ಲ, ಅದಕ್ಕೆ ಡಿಸ್ಕವರ್ಡ್ ಚೆಕ್ ಅಂತ. ಕಿಂಗ್ ಸರ್ಸಿದ ಕೂಡಲೇ ಕ್ವೀನಿಂದ ಚೆಕ್ ಆಗ್ತದೆ, ಬಟ್ ಅದು ಡಿಸ್ಕವರ್ಡ್ ಚೆಕ್, ಅದು ಬೇರೆ ಟ್ಯಾಕ್ಟಿಕಲ್. ಇಲ್ಲಿ ನಮ್ದು ಕಿಂಗು ಮತ್ತು ಈ ಕ್ವೀನು ಒಂದೇ ಲೈನ್ನಾಗವ, ಸೊ ಇದ್ರದ್ದು ಅಡ್ವಾಂಟೇಜ್ ಹೆಂಗೆ ತಗೋತೀವಿ? ಚೆಕ್ಸ್ ಕೊಟ್ಟು.
ನಾನು ಆ ರೀತಿ ಏನಂದರೆ ಹೆಚ್ ಏಟ್ ತೊಗೊಂಡ್ಬಿಡ್ತೇನೆ, queen H eight.
ಹಾಂ, Queen H eight check ಕೊಟ್ರೆ ಕ್ವೀನ್ ಹೋಗ್ಬಿಡ್ತದೆ, ಕಿಂಗ್ ಸರ್ಸಿದ್ರೆ ಕ್ವೀನ್ ಹೋಗ್ತದೆ, ಕಿಂಗ್ ಈ ಕಡೆ ಸರ್ಸಿದ್ರೆ ಕ್ವೀನ್ ಹೋಗ್ತದೆ. ಇದು ಸ್ಕಿವರ್.
ಹ್ಞೂ,
ಇದು ಪಿನ್ ಆತು, ಆಮೇಲೆ ಸ್ಕಿವರ್ ಆತು. ಈ ಪಿನ್ನು ಮತ್ತು ಸ್ಕಿವರ್ ಆದಮೇಲೆ ನಾವು ಏನು ಗೊತ್ತಾಗಬೇಕು ಅಂದ್ರೆ ಫೋರ್ಕ್. ಈಗ ಕಿಂಗ್ ಇಲ್ಲಿಡೋಣ, ನೈಟ್ ಇಲ್ಲಿಡೋಣ, ಕಿಂಗ್ ಇಲ್ಲಿಡೋಣ, ಕ್ವೀನ್ ಇಲ್ಲಿಡೋಣ, ಮೇಲೆ ಬಿಷಪ್ ಇಲ್ಲಿ ಇಡೋಣ. ಈ ಪೊಸಿಷನ್ ಅದ ವೈಟ್ ಮೂವ್. ಏನು ಮಾಡೋದು white?
fork knight F six
S, ಇದಾದಮೇಲೆ ಇದು ರಾಜ ಸರಿಲೇಬೇಕು, ಸರಿದ ಮೇಲೆ Queen ಹೋಗ್ಬೇಕು ಅಷ್ಟೇ.
queen. Yes,
ಕ್ವೀನ್ ತೊಗೊಂಡು ಖುಷಿ ಇರೋದು. ಇದಕ್ಕೆ ಫೋರ್ಕ್, ನೈಟ್ ಫೋರ್ಕ್ ಅಂತ. ಇನ್ನೊಂದು ಎಕ್ಸಾಂಪಲ್ ಏನಪ್ಪ ಅಂದ್ರೆ, ಒಮ್ಮೊಮ್ಮೆ ಈ ರೀತಿಯೂ ಇರ್ತಾವೆ. ನೈಟ್ ಇಲ್ಲಿ, ನೈಟ್ ಇಲ್ಲಿ, ನೈಟ್ ಇಲ್ಲಿ, ಬಿಷಪ್ ಸಿ ಫೋರ್. ಈಗ ಒಂದು ಎಕ್ಸಾಂಪಲ್ ಈ ಪೊಸಿಷನ್ ಅಲ್ಲಿ ಇಲ್ಲಿ ನಮ್ಗೆ ಬಿಷಪ್ಪು ಅಟ್ಯಾಕ್ ಮಾಡ್ಬೇಕಾಗದ, ನೈಟು ಅಟ್ಯಾಕ್ ಮಾಡ್ಬೇಕಾಗದ. ಹೆಂಗೆ ಮಾಡ್ತೀರಿ?
ನನಗೆ ಆ್ಯಕ್ಚುಲಿ ಇಷ್ಟು ಪೀಸಸ್ ಎಲ್ಲ ಬೋರ್ಡ್ ಮೇಲೆ ಇದ್ದರೆ ಸ್ವಲ್ಪ ಕ್ಯಾಲ್ಕುಲೇಷನಿಗೆ ಟಫ್ ಆಗ್ತದೆ. <laughs> ಓಕೆ, ಈಗಿದು ಒನ್ ಮೂದಾಗ ಫೋರ್ಕ್ ಅದ.
ಫೋರ್ಕ್, ಈ ಬಿಷಪ್ಪು ಅಟ್ಯಾಕ್ ಮಾಡ್ಬೇಕು, ನೈಟು ಅಟ್ಯಾಕ್ ಮಾಡ್ಬೇಕು.
ಈಗ black
PAN fork ಮಾಡಬೇಕು.
Okay, that is D five black.
ಹಾಂ, ಡಿ ಫೈವ್ ಮಾಡಿದ್ಮೇಲೆ ಇದರ ಹೋಗ್ತಾ ಇದೆ.
ಇಲ್ಲ, ಹೌದು.
ಇಷ್ಟ ಕ್ಲಿಯರ್. ಸೊ ನಾವು ಇವತ್ತೇನೇನು ಕಲ್ತೀವಿ? Pawn fork,
Skewer, then knight pin.
skewer, pin pin ಅಷ್ಟು ಮೂರು. ಒಂದು ಫೋ ಫೋರ್ಕು, ಪಿನ್ನು, ಆಮೇಲೆ ಸ್ಕಿವರ್.
ಹಾಂ, ಓಕೆ.
ಈಗ ನಾ ಒಂದು ಪೊಸಿಷನ್ ಇಡ್ತೀನಿ, ಅದು ಯಾವ ಥೀಮ್ ಅಂತ ಹೇಳಬೇಕು. ಓಕೆ, ಇದೇನು?
ಇದು ಎಕ್ಸ್ರೇ ಅಲ್ಲ.
ವ್ಯಾಲ್ಯೂಯಬಲ್ ಪೀಸು ಹಿಂದದ,
ಹ್ಞೂ, skewer, pin pin sorry pin.
pin. ಆಮೇಲೆ ನೆಕ್ಸ್ಟ್ ಪೊಸಿಷನ್, ಈ ಪೊಸಿಷನ್ನಾಗ white to play.
X-ray.
Yes, skewer ಮತ್ತು ಎಕ್ಸ್ರೇ ಎರಡೂ ಸೇಮ್.
ಹಾಂ,
ಆಮೇಲೆ ಅದೇ ಪೊಸಿಷನ್ ಹಿಂಗೆ ಇಟ್ಬಿಟ್ರೆ ಈಗಿಲ್ಲಿ ಬ್ಲ್ಯಾಕ್ ಟು ಪ್ಲೇ, ಬಿಷಪನ್ನು ನಾನು ಇ ಸಿಕ್ಸ್ ಇರ್ತೇನೆ. Black to play. So black ಇದ್ದ knight ಇದಕ್ಕೆ ಏನಂತಾರ?
knight C four, fork,
four. So ಇವತ್ತು ನಾವೇನೇನು ಕಲ್ತ್ವಿ?
pin, skewer, X-ray, fork.
ಹ್ಞೂ ಇಷ್ಟು ಕಲ್ತ್ವಿ. ಸೊ ಅಷ್ಟು ಇವತ್ತು ಸಾಕು ಸದ್ಯಕ್ಕೆ. ಈಗ ನಿಮ್ದು ಯಾವ್ದಾರ ಎಕ್ಸ್ಪೀರಿಯನ್ಸ್ ಶೇರ್ ಮಾಡೋದಿದ್ರೆ ನೀವು ಮಾಡ್ಬೋದು.
Experience in the way
Time ಬಗ್ಗೆ ಚೆಸ್ನಾಗೂ ಹೆಂಗೆ ಕ್ಲಾಕ್ ಅದ, ಚೆಸ್ನಾಗ ಕೆಲವೊಬ್ರಿಗೆ ಗೊತ್ತಿರಲಿಲ್ಲ ಅಂದ್ರೆ ನಾವು ಮೂವ್ ಆಡಿದ ಮೇಲೆ ನಾವು ಕ್ಲಾಕನ್ನು ಒತ್ತಬೇಕು.
time ಬಗ್ಗೆ ಹೇಳಿ. ಹ್ಞೂ
ಆ ಕ್ಲಾಕ್ ಒತ್ತಿದ ಕೂಡ ಏನಾಗ್ತದೆ ಅಂದ್ರೆ ನಮ್ಮ ಸಮಯ ಸ್ಟಾಪ್ ಆಗಿ ನಮ್ಮ ಅಪೋನೆಂಟನ ಸಮಯ ಶುರು ಆಗ್ತದೆ.
ಹ್ಞೂ
ಹಂಗೆ ಅವ್ರು ಮೂವ್ ಮಾಡಿ ಏನಾರೇ ಕ್ಲಾಕ್ ಪ್ರೆಸ್ ಮಾಡಿದ ಕೂಡ ಅವ್ರದ್ದು ಕ್ಲಾಕ್ ಸ್ಟಾಪ್ ಆಗಿ ನಮ್ಮದು ಕ್ಲಾಕ್ ಸ್ಟಾರ್ಟ್ ಆಗ್ತದೆ ಈ ರೀತಿ.
ಹ್ಞೂ ಹ್ಞೂ
ಆಮೇಲೆ ಕ್ಲಾಕ್ ಅಂದ್ಕೊಳ್ಳಿ ಹತ್ತು ಮಿನಿಟದ ಗೇಮ್ ಇರ್ತದೆ, ಐದು ನಿಮಿಷದ ಇರ್ತದೆ, ಅರ್ಧ ತಾಸದ ಇರ್ತದೆ, ಒಮ್ಮೊಮ್ಮೆ ತೊಂಬತ್ತು ನಿಮಿಷದ ಇರ್ತದೆ.
ಹ್ಞೂ
ಟೂರ್ನಮೆಂಟ್ ಪ್ರಕಾರ ಚೇಂಜ್ ಆಕೋತಿರ್ತದೆ. ನಮ್ಮ ಚೆಸ್ ಡಾಟ್ ಕಾಮ್ನಾಗ ಮೂವತ್ತು ಸೆಕೆಂಡಂದು ಗೇಮ್ ಆಡ್ತಾರೆ ಮಂದಿ, ಒಂದು ಮಿನಿಟ್ದು ಆಡ್ತಾರೆ, ಬುಲೆಟ್ ಅಂತಾರೆ, ಮೂವತ್ತು ಸೆಕೆಂಡ್ ಅಂದ್ರೆ ಹೈಪರ್ ಬುಲೆಟ್, ಆಮೇಲೆ ರ್ಯಾಪಿಡ್ ಆಡ್ತಾರೆ, ಹಾಗೆಲ್ಲ ನಡೀತಿರ್ತದೆ.
ಹ್ಞೂ ಹ್ಞೂ ಸೊ ಫಾರ್ಮ್ಯಾಟ್ ಈ ರೀತಿ ತರ್ಟಿ ಸೆಕೆಂಡ್ಸ್ ತನಕ ಬಂದದೀಗ.
ಬಂದದ ಈಗ ಟೆನ್ ಸೆಕೆಂಡ್ಸು ಆಡ್ತಾರೆ ಕೆಲವೊಬ್ಬರು, ಬಟ್ ಓಕೆ ಅಷ್ಟು ಅಲ್ಲಿ ತನಕ ಏನು ಹೋದ್ ಬೇಡ.
ಅಚ್ಚಾ,
ಸೊ ಹಿಂಗಿರ್ತದ.
ಹಾಂ.
ಆಮೇಲೆ ಈ ಕ್ಲಾಕ್ನಾಗ
ನಾನು ಇನ್ನೂ ಕೇಳಿದ್ದೆ ಅವಾಗೆಲ್ಲ ಲಾಂಗ್ ಡೇಸ್. I think ನನಗೆ ನಿಶಾ ಮೋತಾ ಮೇಡಮ್ ಹೇಳ್ತಾ ಇದ್ರು, ಸಮ್ಟೈಮ್ಸ್ ಅದು ಮೂಸು ನಾವು ಆ ಲೆಟರ್ನಲ್ಲಿ ಹೀಗೆ ಮಾಡ್ತಿದ್ವಿ ಅಂತ ಹೇಳಿ.
ಎಡ್ಜರ್ನ್ ಮಾಡ್ತಿದ್ವಿ.
ಅದ್ರ ಬಗ್ಗೆ ಒಂದೆರಡು ಮಾತು, ಹೆಂಗದು?
ಅಂದ್ರೆ ಎಡ್ಜರ್ನ್ ಅಂದ್ರೆ ಅವಾಗ ಹೆಂಗಿರ್ತಿತ್ತು, ಅವಾಗ ಕಂಪ್ಯೂಟರ್ ಇರ್ತಿದ್ದಿಲ್ಲ.
ಸೊ ಇನ್ನ ನಲ್ವತ್ತು ಮೂವ್ ಆತು ಅಥವಾ ಭಾಳ ಹೊತ್ತು ಆತಂದ್ರೆ ಇಬ್ಬರು ಅಡ್ಜನ್ ಮಾಡೋ ಚಾನ್ಸ್ ಇರ್ತದೆ. ಅವ್ರೇನು ಮಾಡ್ತಿದ್ರು, ತಾವು ನೆಕ್ಸ್ಟ್ ಮೂವ್ ಏನು ಆಡೋದು ಇರ್ತದೆ ಆ ಮೂವ್ನವರು ಪತ್ರನಾಗ ಬರೆದು ಇಟ್ಬಿಡ್ತಿದ್ರು.
ಹ್ಞೂ ಹ್ಞೂ
ಆಮೇಲೆ ಅದು ಯಾವಾಗ ರೆಸ್ಯೂಮ್ ಮಾಡ್ತೀವಿ ಅಂತ ಅದ್ರ ಟೈಮ್ ಬರೆದು ಆ ಎರಡು ತಾಸೊಳಗೆ ಕೆಲವೊಬ್ರು ಊಟ ಮಾಡ್ತಿದ್ರು, ಕೆಲವೊಬ್ರು ತಮ್ಮ ಫ್ರೆಂಡ್ಸನ್ನೆಲ್ಲ ಕರ್ಕೊಂಡು ನೆಕ್ಸ್ಟ್ ಮೂವ್ನಾಗ ಏನು ಆಡ್ಬೇಕಪ್ಪ ಅಂತ ನೋಡ್ತಿದ್ರು.
ಹ್ಞೂ
ಅದಾದ್ಮೇಲೆ ಮತ್ತೆ ಅವ್ರು ಕಂಟಿನ್ಯೂ ಮಾಡ್ತಿದ್ರು.
ಹ್ಞೂ
ಬಟ್ ಈಗ ಅದು ಯಾಕೆ ಸಾಧ್ಯ ಇಲ್ಲ ಅಂದರೆ ಎಲ್ಲರಿಗೂ ಒಂದು ಸೆಕೆಂಡ್ ನೀವು ಇಂಜಿನ್ ನೋಡ್ಲಿಕ್ಕೆ ಹೋದ್ಬಿಟ್ರೆ ಅವ್ರಿಗೆ ಆನ್ಸರ್ ಗೊತ್ತಾಗ್ಬಿಡ್ತದೆ ಏನು ಆಡ್ಬೇಕಂತ.
ಈಗ ಅದು ಹ್ಞೂ
ಈಗ ಆ ಕಾಲ ಇಲ್ಲ. ಸೊ ಬಟ್ ಅವಾಗ ಅದಿತ್ತು, ಆ, ಕಾಲ ಇತ್ತು. ಬಟ್ ಆ ಕಾಲನ ನಾವು ಮೋಸ್ಟ್ಲಿ ಹಿಂದಿನ ಜನ್ಮನಾಗಿದ್ವಿ, ಈಗ ಜನ್ಮನಾಗಿಲ್ಲ ಅಲ್ಲಿ ಸದ್ಯಕ್ಕೆ. ಸೊ ಅವಾಗ ಅಡ್ಜಸ್ಟ್ಮೆಂಟ್ ನಡೀತಿತ್ತು. ಈಗ ಕರೆಸ್ಪಾಂಡೆನ್ಸ್ ಅಂತ ಬೇರೆ ಮಾಡ್ತಾರೆ, ಈಗ ಸ್ಲೋ ಚೆಸ್ ಅಂತ. ಈಗ ನಮ್ಮ ಚೆಸ್ ಡಾಟ್ ಕಾಮ್ನಾಗ ಡೈಲಿ ಚೆಸ್ ಅಂತ ಒಂದು ಇರ್ತದೆ, ಅಲ್ಲಿ ನೀವು ಮೂರು ದಿವಸ ಐದು ದಿವಸ ತಗೋಬೋದು ಒಂದು ಮೂವ್ ಆಡಲಿಕ್ಕೆ, ಅದು ಮಾಡ್ಬೋದು.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಇಂಡಿಯಾನಾಗ ಗ್ರ್ಯಾಂಡ್ ಮಾಸ್ಟರ್ ಶಶಿಕಿರಣ್ ಅವರು ಕರೆಸ್ಪಾಂಡೆನ್ಸ್ ಚೆಸ್ನಾಗೂ ಚಲೋ ಮಾಡ್ತಾರೆ ಅವರು, ಗ್ರ್ಯಾಂಡ್ ಮಾಸ್ಟರ್ ಏನೋ ಇದ್ದಾರೆ.
ಹ್ಞೂ
ಆಮೇಲೆ ಈಗ ಟೈಮಿಗೆ ಬಂದಾಗ ನಿಮ್ಮ ಪೊಸಿಷನ್ ಎಷ್ಟೇ ಬೆಟ್ರ್ ಇದ್ದರೂ ಟೈಮ್ ಇಲ್ಲ ಅಂದ್ರೆ ನೀವು ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ
ಅಂದ್ರೆ ನಿಮ್ಮ ಕಡೆ ಕ್ಲಾಕ್ ಝೀರೋ ಝೀರೋ ಬಂದುಬಿಟ್ರಂದ್ರೆ ನೀವು ಸೋತಂಗೆ.
ಹ್ಞೂ ಹ್ಞೂ ಹ್ಞೂ
ಅಟ್ the same time ನಿಮ್ಮ ಕಡೆ ಟೈಮು ಭಾಳ ಜಾಸ್ತಿ ಇತ್ತು, ಆದ್ರೆ ನಿಮ್ಮ ಪೊಸಿಷನ್ ಹೋಗ್ಬಿಟ್ಟಿತ್ತು ಅಂದ್ರೂ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಚೆಸ್ನಾಗ ಈ ಟೈಮ್ ಬಂದ್ಕೊಳ್ಳೆ ನೀವು ಈ ಕಡೆ ಟೈಮು ಮ್ಯಾನೇಜ್ ಮಾಡಬೇಕು, ಆಮೇಲೆ ಈ ಕಡೆ ಪೊಸಿಷನು ನಿಮ್ಗೆ ಚಲೋ ಇರಬೇಕು, ಮಾಡಿರ್ಬೇಕು.
ಫಾಸ್ಟ್ ಕ್ಯಾಲ್ಕುಲೇಷನ್ಸ್ ಮಾಡ್ಕೊಳ್ಬೇಕು. ಅಂದರೆ ಸಮ್ಟೈಮ್ಸ್ ಪೊಸಿಷನ್ ಪೊಸಿಷ್ನಲ್ಲಿ ನಾವು ಸ್ಟ್ರಾಂಗ್ ಇದ್ದರೂ ಕೂಡ ಟೈಮ್ ಇರಲಿಲ್ಲ ಅಂದರೆ ನಾವು ಅದನ್ನು ಟೈಮ್ ಫ್ಲ್ಯಾಗ್ ಅಂತ ಬೀಳ್ತದಲ್ಲ.
ನಾವು ಫಾಸ್ಟ್ ಆಡ್ಲಿಕ್ಕೆ ಕಲಿಬೇಕು ಅವಾಗ.
ಹ್ಞೂ ಸೊ ಆವಾಗ ಅದು ನೀವು ಎಷ್ಟೇ ಪೊಸಿಷನ್ನಲ್ಲಿ ನೀವು ಪೀಸಪ್ ಇರ್ಬೋದು, ಪಾನ್ ಅಪ್ ಇರ್ಬೋದು, ಈವನ್ ನಿಮ್ಮ ನೆಕ್ಸ್ಟ್ ಮೂವ್ಗೆ ನಿಮ್ಮದು ಪಾನ್ ಅದು ಕ್ವೀನ್ ಆಗಿ ಆಗ್ತಿದ್ರೂ ಕೂಡ ಟೈಮ್ ಝೀರೋ ಟೈಮ್ ಝೀರೋ ಓಕೆ.
ಏನಾಗ್ತಿದ್ರು ಟೈಮ್ ಝೀರೋ ಇದ್ರೆ ಮುಗೀತು.
ಅಂದರೆ ಈಗ ಆಟ ಆಡಲಿಕ್ಕೆ ಒಂದು ಕ್ಲಾಕ್ ಸಹಿತ ಅವಶ್ಯಕತೆ ಇರ್ತದೆ. ಇದು ಒಂದು ಆಟದ್ದು ಒಂದು ಫಾರ್ಮ್ಯಾಟ್ ಇದು, ಕ್ಲಾಕ್ is must ಅನ್ನೋದು. ಈಗ ನೀವು ಹೇಳಿದ್ರಿ ನನಗೆ ಟೈಮದ್ದು ಅಂದಾಗ ನನಗೆ ನೆನಪಾಗಿರೋದು ಶ್ರೀ ಹುಂದ್ರೆ ಸರ್ ಅವ್ರದ್ದು ಪಾಲಿಹೈಡ್ರಾನ್. ಅದು ಬಹುಶಃ ತಮಗೆ ಭಾಳ ಹೆಲ್ಪ್ ಮಾಡ್ಯಾರ ಅವರು, ಭಾಳ ಹೆಲ್ಪ್ ಮಾಡ್ಯಾರ ಅವರು.
ಹ್ಞೂ
May be two thousand twelve ಅವರು ತೀರ್ಕೊಂಡ್ರು, ಮೇದ ಮೇ ಟ್ವೆಂಟಿ ಥರ್ಡ್. ಇವತ್ತಿಗೂ ನಾವು ಆ ದಿನ ನೆನಪು ಮಾಡ್ಕೊಂಡಿರ್ತೀವಿ.
ಮಾಡ್ಕೋತೀವಿ.
ಅದು ನಿನ್ನ ಇದರಲ್ಲಿ ಚೆಸ್ಸಿಗಂತೂ ಒಂದು it was like oxygen ಅಂತಲೇ ಅನ್ನಬಹುದು ಎಲ್ಲ ರೀತಿಯಿಂದನೂ.
ಹೌದು, ಎಲ್ಲ ಟೂರ್ನಮೆಂಟಿಗೆ ಹೆಲ್ಪ್ ಮಾಡ್ತೀವಿ.
ಸೊ ನಾನು ಟೂರ್ನಾಮೆಂಟ್ಸಿಗೆ ಹೆಲ್ಪ್ ಮಾಡಿದರು, ಮತ್ತು ಅದು ಒಂದು ಹೆಲ್ಪ್ ಅನ್ನೋಕ್ಕಿಂತ ಒಂದು ಮಾರಲ್ ಸಪೋರ್ಟಾಗಿಯೂ ಇದ್ದರು. ಹಾಗೆ ಸಾಕಷ್ಟು ಪಾಠನೂ ಕಲಿಸಿದ್ರು, ಹೇಗಿರಬೇಕು ಒಬ್ಬ ಮನುಷ್ಯ, ಯಾವ ರೀತಿ ಒಂದು ಟೈಮ್ ಸೆನ್ಸ್ ಇರಬೇಕು ಅನ್ನೋದು. I still remember. ಒಂದು ದಿವಸ ತಾವು ಹೋದ್ರಿ, ನಾನು ಹುಂದ್ರೆ ಸರ್ ಕರೆದಿದ್ದಾರೆ ಇಷ್ಟು ಗಂಟೆಗೆ ನಾನು ಹೋಗ್ತೀನಿ ಅಂತ. ಎಸ್, ನಮ್ಮ ಮನೆಯಿಂದ ಒಂದು ಐದು ಆರು ಕಿಲೋಮೀಟ್ರು ಅಷ್ಟು ಹೋಗೋ ತನಕ ಅಂದರೆ he had called you at one o'clock, I remember, three o'clock, ಮೂರು ಗಂಟೆ ಮಧ್ಯಾಹ್ನ.
Three three
ಮೂರು ಗಂಟೆಗೆ ಕರೆದಾಗ ನೀವು ಹೋಗಿದ್ದು ಮೂರು ಗಂಟೆ ಆಗಿ ಮೂರು ನಿಮಿಷ, ಮೂರು ನಿಮಿಷ ತಾವು ಲೇಟ್ ಇದ್ರಿ. ಲೇಟ್ ಇದ್ದಾಗ ಅವರು You he didn't entertain you, ಅಂದರೆ ನಿಮಗೇನು ಇದನ್ನು ಮಾಡಲಿಲ್ಲ. ನಾಳೆ ಬಾ ಅಂತ ಹೇಳಿ ಕಳಿಸಿದ್ರು. You are late by three minutes, ನನಗೆ ಬೇರೆ ಕೆಲಸ ಇದೆ, ನಾಳೆ ಬಾ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಅವರು ಸಾಕಷ್ಟು ಟೂರ್ನಮೆಂಟ್ಸ್ಗಳಿಗೆ ನಮಗೆ ಸ್ಪಾನ್ಸರ್ ಮಾಡಿದರು. ಸೊ ಅವತ್ತು ಕೂಡ ಒಂದು ಟೂರ್ನಮೆಂಟ್ ಡಿಸ್ಕಷನಿಗೆ ನಾನು ಹಿಂಗೆ ಹೋಗ್ತಾ ಇದ್ದೀನಿ, I need such so much of ಇದು ಇರ್ತದೆ ಈ ರೀತಿ ಎಲ್ಲ ಅಂತ ಹೇಳಿ ಮುಂದಿನ ಒಂದು ಮೂರ್ನಾಲ್ಕು ಟೂರ್ನಮೆಂಟ್ಸ್ ಬಗ್ಗೆ ಡಿಸ್ಕಸ್ ಮಾಡಲಿಕ್ಕೆ ಅವ್ರು ಕರೆದಿದ್ರು. ಸೊ ತಾವು ಮೂರು ನಿಮಿಷದಲ್ಲಿ ಲೇಟ್ ಆಗಿದ್ರು, ಮನೆಗೆ ಬಂದ್ರಿ ಈ ರೀತಿ.
ಹ್ಞೂ
I remember it is twenty first February, sorry twenty second February.
ಹ್ಞೂ ನೆಕ್ಸ್ಟ್ ಡೇ ಬರ್ತ್ಡೇ.
ಹಾಂ, ಟ್ವೆಂಟಿ ಸೆಕೆಂಡ್ ಫೆಬ್ರವರಿ ಅವ್ರನ್ನ ಭೇಟಾಗ್ಲಿಕ್ಕೆ ಹೋದ್ರಿ, ಈ ರೀತಿ ಆಯಿತು. ಸೊ ಮನೆಗೆ ಬಂದ್ರಿ. ಆವಾಗ ಯೂಶ್ವಲಿ ಏನಾಗ್ತದೆ, ಏ ಐದು ನಿಮಿಷ ಅದೇನಾಗ್ತಿತ್ತು ಅನ್ನೋದು ಒಂದು ಜಾಯಮಾನ ಎಲ್ಲಾರ್ದು. ಎಲ್ಲ ಕಡೆ ಹೋದಾಗ ನಾವು ಇನ್ನೊಬ್ರದ್ದು ಟೈಮಿಗೆ ಕಿಮ್ಮತ್ತು ಕೊಡಬೇಕು ಅನ್ನೋದು ಬಹುಶಃ ಅವತ್ತು ನಾನು ಕೂಡ ಒಂದು ಪಾಠ ಕಲಿತೆ ಅವರಿಂದ. ಇವನು ಮನೆಗೆ ತಿರುಗಿ ಬಂದ, ಇಲ್ಲಮ್ಮ ನಾನು ತ್ರೀ ಮಿನಿಟ್ಸ್ ಲೇಟ್ ಇದ್ದೆ, has asked me again to come tomorrow. ಅಲ್ಲಿ ನನಗೆ ಆ್ಯಕ್ಚುಲಿ ಸಿಟ್ಟಾಯಿತು, ಏನು ಅಷ್ಟು ಮೂರು ನಿಮಿಷದಲ್ಲಿ ಏನು ನೋಡಿ, ಗೇಮ್ನಲ್ಲಿ ಒಂದು ಸೆಕೆಂಡು ಇಂಪಾರ್ಟೆಂಟು, ಇಷ್ಟು ಪೊಸಿಷನ್ಸು ನಿಮ್ಮದು ಎಲ್ಲ ಪವರ್ಫುಲ್ ಪೀಸಸ್ ಇಟ್ಕೊಂಡು ನೀವು ಎಷ್ಟೇ ಅಟ್ಯಾಕ್ ಮಾಡಿದರೂ ಟೈಮ್ ನಿಮಗೆ ನೆಕ್ಸ್ಟ್ ಮೂವ್ ಮಾಡೋಕ್ಕೆ ಟೈಮ್ ಇಲ್ಲ ಅಂದರೆ you are lost. ಅಂದರೆ ಆ ಟೈಮದ ಮಹತ್ವ ಎಷ್ಟಿದೆ ಅನ್ನಲಿಕ್ಕೆ ಬಹುಶಃ ಹುಂದ್ರೆ ಸರ್ ಅವನಿಗೆ ಈ ರೀತಿ ಕಲಿಸ್ಕೊಟ್ಟಿದ್ದಕ್ಕೆ ಇವತ್ತು ಟೈಮು ಅಂತಂದರೆ ಎಲ್ಲೇ ಇದ್ದರೂ ಒಂದು ಹತ್ತು ನಿಮಿಷ ಮುಂಚೆ ಹೋಗೋ ಕೂತ್ಕೊಳ್ಳೋದು ಅಥವಾ ಯಾರ್ದಾರ ಇನ್ನೊಬ್ಬರ ಟೈಮಿಗೂ ನಾವು ಕಿಮ್ಮತ್ತು ಕೊಡೋದು ಕಲಿತೀವಿ ನಾವು. ಆ ರೀತಿ ನಮ್ಮ ಟೈಮ್ ಮ್ಯಾನೇಜ್ಮೆಂಟ್ ಇದ್ದರೆ ಅವ್ರು ನಮಗೆ ಸಮಯ ಕೊಡ್ತಾ ಇದ್ದಾರಲ್ಲಪ್ಪ, ಅವ್ರು ತಮ್ಮ ಸಮಯ ನಮಗೆ ಕೊಡ್ತಾ ಇದ್ದಾರೆ, ಯಾಕಂದ್ರೆ ಹೋಗಿದ್ದ ಟೈಮ್ ಮತ್ತೆ ತಿರುಗಿ ಬರೋದಿಲ್ಲ.
ಹೌದು.
ಎಸ್, ಅವ್ರು ಹೇಳಿದಾಗ ನಾನು ಆ್ಯಸ್ ಎ ನಾನು ಆವಾಗ ರಿಯಾಕ್ಟ್ ಮಾಡಲಿಲ್ಲ ಅವನಿಗೆ, ನಿರಂಜನ್ಗೆ. ಆಯಿತು ನಾಳೆ ಹೋಗು, ಹೇಗೂ ಬರ್ತ್ಡೇನೂ ಇದೆ, ನಾಳೆ ಹೋಗು, ಅವ್ರ ಬ್ಲೆಸ್ಸಿಂಗ್ಸ್ ಎಲ್ಲ ತೊಗೊಂಡಂಗೂ ಆಗ್ತದೆ ಅಂತ ಹೇಳಿದೆ.
ಹ್ಞೂ
ಬಟ್ ನಾನು ವಿಚಾರ ಮಾಡಿದೆ, ಹೌದಲ್ಲ, ಒಂದು ಟೂ ತ್ರೀ ಮಿನಿಟ್ಸ್ ಲೇಟ್ ಆದ್ರೂ ಎಷ್ಟೊಂದು ವ್ಯತ್ಯಾಸ ಆಗಿರುತ್ತಲ್ಲ, because he was giving us his time.
ಹೌದು, ಕರೆಕ್ಟ್.
ಹಾಂ, ಸೊ ಹಾಂ
ಅದಾದಮೇಲೆ ಭಾಳಷ್ಟು ಎಕ್ಸ್ಪೀರಿಯನ್ಸ್ ಅದ ಇದೇ ನಂಗೆ ನೆನಪಾಗ್ತದೆ. ಯಾಕಂದ್ರೆ ಕೆಲವೊಬ್ಬರು ಪೇರೆಂಟ್ಸ್ ಹಿಂಗೆ ಏನಾರೇ ಚೂರು ಲೇಟ್ ಆದ್ರೆ ಅವ್ರು ಹಿಂಗೆ ಯಾಕೆ ಮಾಡಿದರು ಅಂಥವೆಲ್ಲ ಕ್ವಶನ್ಸ್ ಬರ್ತಾವೆ. ಆದ್ರೆ ಪೇರೆಂಟ್ಸಿಗೆ ನಮ್ಗೆ ಅಮ್ಮ ಅಪ್ಪ ನಂಗೆ ಅವರು ಎಲ್ಲ ಇರಲಿ ನಡೀತದೆ, ನೀನು ಲೇಟ್ ಹೋಗಿದ್ದಿ ನಿನ್ನ ತಪ್ಪದ, ಸೊ ನೆಕ್ಸ್ಟ್ ಟೈಮ್ ಕರೆಕ್ಟಾಗಿ ಹೋಗು ಅಂತ ಹೇಳಿದರು.
ಎಸ್, ನಾನು ಅವ್ನಿಗೆ ಹೇಳಿದೆ ನಾಳೆ ಬರ್ತ್ಡೇ ಅದ, ಆಯಿತು ಲೇಟ್ ಆಗೋದಿಲ್ಲಪ್ಪ, ಇನ್ನೂ ಅರ್ಧ ಗಂಟೆ ಮನೆ ಬಿಟ್ಟು ಬೇಗ ಮನೆ ಬಿಟ್ಟು ಹೋಗಬೇಕಾಗಿತ್ತು ನೀನು, because ಯಾಕಂದ್ರೆ ಯಾರೋ ನಮ್ಮ ಸಲುವಾಗಿ ಕಾಯ್ತಾ ಇರ್ತಾರೆ, ಯಾರೋ ನಮ್ಮ ಸಲುವಾಗಿ ಟ ಸಮಯ ಕೊಟ್ಟಿರ್ತಾರೆ ಅಂದಮೇಲೆ ಅದಕ್ಕೆ ನಾವು ಕೂಡ ಕಿಮ್ಮತ್ತು ಕೊಡಬೇಕಾಗ್ತದೆ. ಸೊ ಆಮೇಲೆ ನೆಕ್ಸ್ಟ್ ಡೇ ಹೋದ, ಅದೇ ರೀತಿ ಒಂದು ವಿವೇಕಾನಂದದ ಪುಸ್ತಕನೂ ತೆಗೆದಿಟ್ಟಿದ್ರು, ಇದನ್ನು ನೀನು ಓದು ಅಂತ ಹೇಳಿ. ಮತ್ತು ಆ್ಯಸ್ ಯೂಶ್ವಲ್ ಅವಾಗ ಅವ್ನು ಹೇಳಿದರು, ಟೈಮದ್ದು ಒಂದೇ ನಿಮಿಷ ಎರಡೇ ನಿಮಿಷ ಅಲ್ಲ, ನೀನು ಐದು ನಿಮಿಷ. ಅವತ್ತಿನಿಂದ ಅವನು ಪ್ರತಿಯೊಂದು ಇವತ್ತು ಯಾರನ್ನೇ ಭೇಟಾಗ್ಲಿಕ್ಕೆ ಹೋಗೋದಿದ್ರೂ ಹತ್ತು ನಿಮಿಷ ನಾವು ಹೊರಗೆ ನಿಂತರೂ ಚಿಂತೆ ಇಲ್ಲ, ನಾವು ಎಲ್ಲ ಫ್ಯಾಮ್ಲಿನೇ ಅದನ್ನು ನಾವು ಫಾಲೋ ಮಾಡ್ಕೋತಾ ಬರ್ತಾ ಇದ್ದೀವಿ.
ಹ್ಞೂ ಟೈಮ್
ಅದಕ್ಕೆ ಟೈಮ್ ಅನ್ನೋದು ಬಹಳ ಮಹತ್ವ. ಅದು ಎದುರಿನ ಮನುಷ್ಯ ನಮಗೆ ಟೈಮ್ ಕೊಡ್ತಾ ಇದ್ದಾನೆ ಅಂದರೆ ದುಡ್ಡು ನಾವು ಮತ್ತೆ ಗಳಿಸ್ಬೋದು, ಟೈಮ್ ಆ ಟೈಮ್ ನಮಗೆ ಸಿಗೋದಿಲ್ಲ. ಅದು ಚೆಸ್ನಲ್ಲಿ ಕೂಡ ಈಗ ಕೆಲವೊಂದು ಪೊಸಿಷನ್ಸ್ ನಾನು ನೋಡಿದ್ದೀನಿ, ಸಾಕಷ್ಟು ಟೂರ್ನಮೆಂಟ್ಸ್ಗೆ ಅಟೆಂಡ್ ಆದಾಗ ಪಾಪ ಮಕ್ಕಳು ಇಲ್ಲಮ್ಮ ಫ್ಲ್ಯಾಗ್ ಬಿತ್ತು ಅಂದರೆ ಟೈಮು ಝೀರೋ ತೋರಿಸ್ತು, ನನ್ನ ಟೈಮ್ ಕಡಿಮೆ ಇತ್ತು ನೋಡಿ, ಆ ಟೈಮದ್ದು ಎಷ್ಟು ಮಹತ್ವ ಇರ್ತದೆ ಅನ್ನೋದನ್ನು ನಾವು ಇದರಿಂದ ಕಲಿಬಹುದು. ಚೆಸ್ ನಮ್ಮ ಜೀವನಕ್ಕೆ ಎಷ್ಟೊಂದು ಹತ್ತಿರವಾಗಿದೆ ಅನ್ನಲಿಕ್ಕೆ ಇದು ಒಂದು ಉದಾಹರಣೆ.
ಒಂದು ಎಕ್ಸಾಂಪಲ್. ಸೊ ಅದ ಇವ್ರು ಹೇಳಿದ್ದನ್ನು ಜಸ್ಟ್ ನಿಮಗೆ ಬೋರ್ಡ್ ಮೇಲೆ ಒಂದು ಎಕ್ಸಾಂಪಲ್ ತೋರಿಸ್ಬೇಕಂದ್ರೆ ಚೆಸ್ is timing ಅಂತ ಕೋಟ್ ಅದ, ಅಥವಾ chess is a tragic comedy of one tempo ಅಂತ ಒಂದು ಕೋಟ್ ಅದ. ಅದ್ರ ಅರ್ಥ ಏನಂದ್ರೆ ಎಲ್ಲ ಆಟ ಬರೀ ಒಂದು ಕ್ಷಣದ ಸಲುವಾಗಿನ ಇರ್ತದ, ಅಂದ್ರೆ ಒಂದು ಮೂವ್ ಡಿಫ್ರೆನ್ಸ್ನಾಗನೇ ಎಲ್ಲ ಮುಗ್ದು ಹೋಗ್ತದ ಅಂತ ಹೇಳಲಿಕ್ಕೆ ಎಕ್ಸಾಂಪಲ್. ಈಗ ವೈಟ್ ಪ್ಲೇ ಇದ್ರೆ ಅವರು ವೈಟ್ದವ್ರು ಮುಂದೆ ಹೋಗ್ತಾರೆ, ಬ್ಲ್ಯಾಕ್ದವ್ರು ಬರ್ತಾರೆ, ಮತ್ತು ವೈಟ್ದವ್ರು ಮುಂದೆ ಹೋಗ್ತಾರೆ, ಬ್ಲ್ಯಾಕ್ದವ್ರು ಬರ್ತಾರೆ, ಮತ್ತು ನೀವು ಮುಂದೆ ಹೋದ್ರಿ ಅವ್ರು ಬರ್ತಾರೆ, ಆದ್ರೆ ಒಂದು ಮೂವ್ ಸಲುವಾಗಿ ಅವ್ರು ಮುಂದೆ ಹೋಗ್ತಾರೆ.
ಎಸ್,
ಸೊ ಅದರ ಸಲುವಾಗಿ ಇಲ್ಲಿ ಅವ್ರು ಒಂದು ಮೂವ್ ಲೇಟ್ ಇದ್ದಿದ್ದಕ್ಕೆ ಅವ್ರ ಅಪೋನೆಂಟ್ ಕಡೆ ಕ್ವೀನ್ ಬಂದ್ಬಿಡ್ತು. ಸೊ ಅವ್ರಿಗೆ ಕ್ವೀನ್ ಮಾಡ್ಕೊಂಡ್ಬಿಡ್ತಾರೆ ಈ ಪಾನ್. ಬಟ್ ಅಕಸ್ಮಾತ್ ಅದ ನಾವು ಹಿಂದೆ ಹೋದ್ವಿ, ಅಕಸ್ಮಾತ್ ಇದೇನಾರೆ ಬ್ಲ್ಯಾಕ್ ಟು ಪ್ಲೇ ಇತ್ತಪ್ಪ ಅಂದ್ರೆ ಡ್ರಾ ಆಗ್ಬಿಡುತ್ತೆ. ಯಾಕಂದ್ರೆ ಬ್ಲ್ಯಾಕ್ ಹೋದವ್ರು ಇಲ್ಲಿ ಬರ್ತಾರೆ, ಅವಾಗ ನೀವು ಮುಂದೆ ಹೋದ್ರೆ ಅವ್ರು ಹಿಡಿತಾರೆ, ಕರೆಕ್ಟ್ ಟೈಮಿಗೆ ಹಿಂಗೆ ಹಿಡಿದು ಬಿಡ್ತಾರೆ,
ಪಾನ್ ಕ್ಯಾಪ್ಚರ್.
ಹಿಡಿದು ಬಿಡ್ತಾರೆ. ಸೊ ಜಸ್ಟ್ ಒಂದು ಡಿಫ್ ಎಕ್ಸಾಂಪಲ್ ತೋರಿಸ್ಲಿಕ್ಕೆ, ನೀವು ಆ ಕರೆಕ್ಟ್ ಟೈಮ್ನಾಗ ಕರೆಕ್ಟ್ ಪ್ಲೇಸ್ನಾಗ ಇರಲಿಲ್ಲ ಅಂದ್ರೆ ಹೆಂಗೆ ಆಗ್ತದೆ. ಸೊ ಈಗ ಅಕಸ್ಮಾತ್ ಅಂದರೆ ಒಂದು ಕಿಂಗ್ ವೈಟ್ ಮೂವ್ ಇದ್ರೆ ಅವ್ರು ಮುಂದೆ ಹೋಗ್ಬಿಡ್ತಾರೆ. ಇದಕ್ಕೆ ಎಂಡ್ ಗೇಮ್ನಾಗ ರೂಲ್ ಆಫ್ the square ಅಂತ ಅಂದ್ರೆ ಫಾರ್ ಎಕ್ಸಾಂಪಲ್ ಈ ಪೊಸಿಷನ್ನಾಗ ಈ ಡಯಾಗ್ನಲಿ ನೋಡಿದ್ರೆ ಇದಕ್ಕೆ ರೂಲ್ ಆಫ್ the square ಅಂತಾರೆ. ಈಗ ರಾಜ ಆ ಸ್ಕ್ವೇರ್ ಒಳಗಿದಾನ ಅಂದ್ಕೊಳ್ಳಿ, ಇದರ ಅರ್ಥ ಆ ಪಾನ್ ಮುಟ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಆ ಸ್ಕ್ವೇರ್ ಒಳಗಿದಾನ.
ಓಕೆ, ಆಗೋದಿಲ್ಲ.
ಅಕಸ್ಮಾತ್ ಈ ರಾಜ ಇಲ್ಲಿದ್ದ, ಈಗ ಅದ ಮತ್ತು ಸ್ಕ್ವೇರ್ ನಾವು ಡ್ರಾ ಮಾಡಿದ್ರ
ಹ್ಞೂ
ಆ ರಾಜ ಹೊರಗಿದಾನ, ಯಾಕಂದ್ರೆ ಆ ಸ್ಕ್ವೇರ್ ಒಳಗಿಲ್ಲ. ಸೊ ಈಗ ನಾವು ಕ್ಯಾಲ್ಕುಲೇಟ್ ಮಾಡೋದೇ ಬೇಕಾಗಿಲ್ಲ, ನಮ್ಗೆ ಗೊತ್ತದ ಅವ ಮುಟ್ಲಿಕ್ಕೆ ಆಗೋದೇ ಇಲ್ಲ ಅಲ್ಲಿ ಅಂತ.
ಹ್ಞೂ
ಅಂದ್ರೆ ಎಕ್ಸಾಂಪಲ್ ಇಲ್ಲಿ ನೋಡ್ರಿ, ಬರ್ಲಿಕ್ಕೆ ಆಗೋದಿಲ್ಲ, ಹೋಗ್ಬಿಡ್ತಾನೆ ಮನುಷ್ಯ.
ಹೌದು.
ಸೊ ಅಕಸ್ಮಾತ್ ಏನಾರೆ ಈಗೇನಾರ ಈ ಪೊಸಿಷನ್ ಬ್ಲ್ಯಾಕ್ ಟು ಮೂವ್ ಇತ್ತಂತಂದ್ರೆ ಆ ಬ್ಲ್ಯಾಕ್ ಕರೆಕ್ಟ್ ಟೈಮಿಗೆ ಅವ ಜಾಗ ಬಂದ್ಬಿಡ್ತಾನೆ ಈಗ ಇದ್ರೊಳಗೆ, ಅಂದ್ರೆ ಅವ ಕಿಂಗ್ ಇಲ್ಲಿ ಎಂಟರ್ ಆಗ್ಬಿಡ್ತಾನೆ.
ಹ್ಞೂ ಹಿಂಗೆ
ಸೊ ಈಗ ಈ ಜಾಗ ಒಳಗೆ ಬಂದ್ಬಿಟ್ಟಾನೆ.
ಹೌದು.
ಸೊ ಅದಕ್ಕೆ ಟೈಮ್ ಭಾಳ ಇಂಪಾರ್ಟೆಂಟ್. ಒಂದು ಮೂವ್ ಒಂದು ಸೆಕೆಂಡು ಎಲ್ಲಾನು ಮ್ಯಾಟರ್ ಚೇಂಜ್ ಆಗ್ಬಿಡುತ್ತೆ,
ಅದಕ್ಕೆ ಯಾರಾದರೂ ತಮಗೆ ಟೈಮ್ ಕೊಡ್ತಾರೆ, ತಮ್ಮ ಟೈಮ್ ಅಂದಾಗ ನಾವು ಆಮೇಲೆ ಟೈಮ್ ಸರಿಯಾಗಿ ನಾವು ಅಲ್ಲಿ ಇರೋದು. ಇವತ್ತು ಟೂರ್ನಮೆಂಟ್ ಹಾಲ್ ಇರ್ಬೋದು ಅಥವಾ ನಮ್ಮ ಪ್ರೊಫೆಷ್ನಲ್ ಜಾಗದಲ್ಲಿ ಇರ್ಬೋದು, ನಾವು ವರ್ಕಿಂಗ್ ಪ್ಲೇಸಸ್ನಲ್ಲಿ ಎಲ್ಲೇನೋ ಒಂದು ಟೈಮ್ ಅಂತ ಒಂದು ಡಿಸಿಪ್ಲಿನ್ ನಾವು ಮೇಂಟೈನ್ ಮಾಡ್ಕೊಂಡಿದ್ದಾಗ ನಮಗೆ ಜೀವನದಲ್ಲಿ ಅದು ಸಾಕಷ್ಟು ಯೂಸ್ ಆಗ್ತದೆ.
ಯೂಸ್ ಆಗ್ತದೆ.
ಆಮೇಲೆ ನಮಗೆ ಇನ್ನೊಬ್ಬರ ಟೈಮದ್ದು ವ್ಯಾಲ್ಯೂ ಗೊತ್ತಾಗ್ತದೆ. ಹೌದಲ್ಲಪ್ಪ, ನಮಗೆ ಎಷ್ಟು ಟೈಮ್ ಕೊಟ್ಟಿದ್ದಾರೆ ಅವರು ಅನ್ನೋದನ್ನು ನಮಗೆ ಗೊತ್ತಾಗ್ತದೆ. ಸೊ ಚೆಸ್ಸಿಗೂ ಮತ್ತು ಜೀವನಕ್ಕೂ ಎಷ್ಟೊಂದು ನೋಡಿ, ಇದು ಇದೆ ಅಂತ, ಒಂದು Similarity ಇದೆ ಅಂತ ಹೇಳಲಿಕ್ಕೆ ಇದು ಒಂದು ಉದಾಹರಣೆ.
ಡಿಫ್ರೆನ್ಸ್, Similarity.
ಮತ್ತು ಸಮಯ ಸಿಕ್ಕಾಗ ಮುಂದಿನ ಯಾವುದಾದ್ರೂ ಒಂದು ಥೀಮ್ ತೊಗೊಂಡ್ಬಿಟ್ಟು, ಯಾಕಂದರೆ ಇವೆಲ್ಲ ನನಗೆ ರಿಫ್ರೆಶ್ ಒಂದು ರಿವಿಷನ್ ಆಗ್ತಾ ಇದೆ.
ಮತ್ತೆ ಬರ್ತೀವಿ.
ಲಾಂಗ್ ಬ್ಯಾಕ್ದಿಂದ ನಾನು ಚೆಸ್ ಬೋರ್ಡ್ ಹಿಡ್ದಿಲ್ಲ, ಅವಾಗೆಲ್ಲ ಚೆಸ್ ಬೋರ್ಡ್ ಹಿಡ್ಕೊಂಡು ಕೂಡ್ತಿದ್ವಿ, ಈಗ ಆಗ್ತಾ ಇಲ್ಲ. But I always follow the games, chess dot com ಅದು ಎಲ್ಲ ಗೇಮ್ಸು ಹೇಗೆ ಏನು ಸದ್ಯ ಏನು ಆನ್ಲೈನ್ಸ್ ನಡೀತಾ ಇದೆ, just I go through that. ಅದರಿಂದ ಒಂದು ಸ್ವಲ್ಪ ಟಚ್ನಲ್ಲಿದ್ದೀನಿ. ಬಟ್ ಆದ್ರೂ ಚೆಸ್ಸಿಗೆ ನಾವು ಬೋರ್ಡದ್ದು ಒಂದು ರೂಢಿ ಇಟ್ಕೊಳ್ಬೇಕು.
ಹ್ಞೂ
ಬೋರ್ಡ್ ಇಟ್ಕೊಂಡು ಕೂತಾಗಿಂದ ಅದು ಒಂದು ಪ್ರಾಕ್ಟೀಸೇ ಬೇರೆ ಆಗ್ತದೆ. ಎನಿ how ಇದು ಚದುರಂಗ ಕನ್ನಡದಲ್ಲಿ ಇದು ನನಗೂ ಕೂಡ ಒಂದು ಸಹಾಯ ಆಗ್ತಾ ಇದೆ ಇನ್ನೊಂದು ಸಲ ಎಲ್ಲ ರಿಫ್ರೆಶ್ ಮಾಡ್ಕೊಳ್ಳೋಕ್ಕೆ. May be in next lockdown ನಿಮ್ಮದು ಟೂರ್ನಮೆಂಟ್ಸ್ ಯಾವಾಗ ಸ್ಟಾರ್ಟ್ ಮಾಡ್ತೀರ ಅಂದರೆ I may start playing the tournaments ಅಲ್ಲೇ ತನಕ.
ನೀವು ಬಂದ್ಬಿಡಿ. Yes yes very good.
Okay.
ಅದು ಮಾಡೋಣಂತ. ಆಮೇಲೆ ಇವತ್ತು ಜಸ್ಟ್ ರಿವಿಷನ್ ಏನಪ್ಪ ಅಂದ್ರೆ, ನಾವು ಮೂರು ಥೀಮ್ಸನ್ನು ನೋಡಿದ್ವಿ.
ಹ್ಞೂ
ಒಂದ್ಸಲ ಬೋರ್ಡ್ ಮೇಲೆ ಅದನ್ನು ತೋರಿಸ್ಬಿಡ್ತೀನಿ.
ಹ್ಞೂ
ಒಂದು ನಾವು ನೋಡಿದ್ದು
ಪಿನ್.
ಹಾಂ ಈಗ ಬ್ಲ್ಯಾಕ್ ಟು ಪ್ಲೇ ಪಿನ್ ಅಂದ್ರೆ ಇದು ಪಿನ್.
ಹ್ಞೂ ಎಸ್.
ಆಮೇಲೆ ಇನ್ನೊಂದು ನಾವು ನೋಡಿದ್ವಿಯಪ್ಪ ಏನಂದ್ರೆ ಸ್ಕಿವರ್.
ಹ್ಞೂ
ಅಲ್ಲೇ ದೊಡ್ಡ ಪೀಸ್ ಮುಂದೆ ಇರ್ತದೆ, ಹಿಂದೆ ಸಣ್ಣ ಪೀಸ್ ಹಿಂದೆ ಇರ್ತದೆ ಸ್ಕಿವರ್.
ಹ್ಞೂ ಹ್ಞೂ
ಇನ್ನೊಂದು ನಾವು ನೋಡಿದ್ದು ಏನಪ್ಪ ಅಂದ್ರೆ
ಫೋಕ್.
ನಾವು ನೋಡಿದ್ದು ಫೋರ್ಕ್. ನೈಟ್ ಚೆಕ್ ಇಲ್ಲಿ ಬಂದು ಏರು.
ಹಾಂ, ರುಕ್ಕು.
ಸೊ ಇಷ್ಟು ಮೂರು ಥೀಮ್ಸ್ ನೋಡಿದ್ವಿ. ಮತ್ತು ಟ್ಯಾಕ್ಟಿಕಲ್ ಥೀಮ್ಸ್ ಮತ್ತು ನೋಡೋಣ ನೆಕ್ಸ್ಟ್ ವೀಕ್ ಯಾವಾಗ ಬರ್ತದೆ ಮತ್ತು.
ಎಸ್,
ಅಲ್ಲಿವರೆಗೆ ಎಲ್ಲರಿಗೂ ಬಾಯ್ ಬಾಯ್ ಹೇಳ್ಕೊಳ್ಳೋಣ. Thank you ಎಲ್ಲರೂ ನೋಡಿದ್ದಕ್ಕೆ.
thank you. ನಮಸ್ಕಾರ.
ಮತ್ತೆ ಬರ್ತೀವಿ ನಾವು ಇನ್ನೊಂದು episode.
Okay, bye, take care.
Bye.